ರೋಡ್ ಚೆನ್ನಾಗೇ ಮಾಡಿಲ್ಲ, ಒಂದ್ ಆ ಕಡೆ ಒಂದ್ ಈ ಕಡೆ, ಯಾವ ಕಡೆ ಹೋಗ್ಬೇಕು ಅಂತಾನೇ ಗೊತ್ತಾಯ್ತಿಲ್ಲ.
ಯಾರದು ರೋಡಲ್ಲಿ ನಿಂತಿರೋದು? ನನ್ ತರನೇ ಕಾಣ್ತಾ ಇದೆಯಲ್ಲ.
ಹಿಂಗ್ ಹೋಗ್ಬೇಕಾ ನಾನೀಗ, ಇಲ್ಲ ಹಿಂಗ್ ಹೋಗ್ಬೇಕಾ?
ಲೋ ನೀನಾ?
ನಾನ್ ನಾನೇ, ನೀನ್ಯಾರು?
ಓ, ನನ್ಕಿಂತ ಫುಲ್ ಕುಡ್ಬಿಟ್ಟಿದ್ಯಾ ನೀನು. ಆ, ಅದಕ್ಕೆ ಗೊತ್ತಾಯ್ತಲ್ಲ. ಬಾ, ನಾನ್ ರಮೇಶ.
ರಮೇಶ, ಬಾ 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 ಹೋಗೋಣ. ಹಾ.
ನಡಿ ನಡಿ ಹೋಗೋಣ, ಇನ್ನೊಂದ್ ಪೆಗ್ ಹಾಕೊಂಡ್ ಬರೋಣ. ನನ್ಗ ಸಾಲಿಲ್ಲ ಯಾಕೋ.
ನಡಿ ನಡಿ.
ಏನ್ ನೋಡಿಯೋ ಮರೆಯ. ಓಯ್ ಓಯ್ ಓಯ್, ಆ ಕಡೆ ಎಲ್ಲಿಗೆ? ನಿನ್ ಮನೆಗೆ ಹೋಯ್ತಾ ಇದೀಯ? ಬಾ ಈ ಕಡೆ ಈ ಕಡೆ.
ಓ, ಇದು ನನ್ನ ಮನೆನಾ? ಟೆಸ್ಟ್ ಮಾಡಿದೆ ಟೆಸ್ಟ್ ಮಾಡಿದೆ ಈ ಕಡೆ ಎಲ್ಲ ನಂಗೆ ಗೊತ್ತು, ಇರು ಬರ್ತಾನೆ.
ಅಯ್ಯೋ, ಈ ಕಡೆನೂ ಅಲ್ಲ ಮರೆಯ, ಬಾರ ನಾ ಕರ್ಕೊಂಡು ಹೋಯ್ತೀನಿ. ನೀನ್ ನೋಡಿದ್ರೆ ನನಗಿಂತ ಟೈಟ್ ಆಗ್ಬಿಟ್ಟಿದ್ಯಾ.
ಇರೋ, ನಾನು ನೋಡ್ತಾ ಇದ್ದೀನಿ, ವಾಸ್ತು ಯಾವ ಕಡೆ ಚೆನ್ನಾಗಿದೆ ಆ ಕಡೆನೇ ಬರಕ್ಕಾಗೋದು.
ಒಂದು ವಾಸ್ತು ಮನೆ ಹಾಳಾಗ, ಬಾ ನಾ ಎಳ್ಕೊಂಡು ಹೋಯ್ತೀನಿ. ಕುಡಿಯೋ ಕುಡ್ಬಿಟ್ಟು ವಾಸ್ತು ಗೀಸ್ತು ಅಂತ ಮಾತಾಡ್ತಾನೆ. ಮತ್ತಾಗ ನೋಡಿ ನನ್ನೇ ಬೀಳ್ಸ್ಬಿಡ.
ಹಂಗೋ ಹಿಂಗೋ ದುಡ್ಡು ಖರ್ಚು ಮಾಡದೆ ಒಂದು ಮದ್ವೆ ಮಾಡ್ಬಿಟ್ಟೆ ಬಿಡಪ್ಪ ನೀನು. ನಿನಗೇನ್ ಗೊತ್ತು ಸಂಕಟ, ಸುಮ್ಮನೆರಪ್ಪ. ನನ್ನ ಕಷ್ಟ ನನಗೆ. ನನ್ನ ಮದ್ವೆ ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅಂತಿದ್ದೆ ಗೊತ್ತಾ ನಿಂಗೆ? ಹೋಗ್ಲಿ ಬಿಡ, ಹೆಂಗೋ ಆಯ್ತಲ್ವಾ. ಅಲ್ಲಿ ನೋಡು, ಓ ಸುರೇಶ ರಮೇಶ ಒಟ್ಟಿಗೆ ಕಾಣಿಸ್ಕೋತಾ ಇದಾರೆ ಇವತ್ತು. ಹೌದಲ್ವಾ ಗೌಡ್ರಿ? ತೂರಾಡ್ಕೊಂಡ್ ಬರ್ತಾ ಇದಾರಲ್ಲಪ್ಪ.
ಏ, ಹೋಗ, ನಿನ್ ಯಾಕಾದ್ರೂ ಕರ್ಕೊಂಡ್ ಬಂದ, ನಡೆಯಕ್ಕೂ ಆಯ್ತಲ್ಲ ನಿನ್ ಕೈಲಿ.
ಯಾಕೆ ಕರ್ಕೊಂಡ್ ಬಂದ್ರೆ ಇನ್ನೊಂದ್ ಸ್ವಲ್ಪ ಕುಡಿಯೋದ್ ಬೇಡ್ವಾ ನಾನು? ಏನ್ರೋ ಇಬ್ರು ಈ ಕಡೆ ಯಾರದು?
ಓಡು ಕೊಡು ಸುರೇಶ.
ಗೌಡ್ರು ಎಲ್ಲಿ ಗೌಡ್ರೆ? ಅಡ್ಬಿದ್ದೆ.
ಏ, ಇಲ್ಲಿ ನೋಡು, ಅಲ್ಲೆಲ್ಲ ಅಡ್ ಬೀಳ್ತಿದೆ, ಈ ಕಡೆ ಈ ಕಡೆ.
ಆ ಆ ಕಡೆನಾ? ಅಡ್ಬಿದ್ದೆ ಅಡ್ಬಿದ್ದೆ ಗೌಡ್ರಿಗೆ. ಏ ಎದಳ ಎದಳ, ಏನೋ ಇದು ರಸ್ತೆಯಲ್ಲಿ? ಗೌಡ್ರೆ ನಿಮ್ಮ ಮರ್ಯಾದೆ ಕೊಡ್ತಾ ಮರ್ಯಾದೆ ನಿಮ್ಗೆ. ಕುಡ್ದಾಗ ಮಾತ್ರ ಮರ್ಯಾದೆ ಕೊಡಿ, ಬಾಕಿ ಟೈಮಲ್ಲೆಲ್ಲ ದುಡ್ಡು ತೀರ್ಸ್ಕೊಂಡು ಹೋಗಿ. ಯಾರಾದ್ರೂ ನಿಮ್ಗೆ ದುಡ್ಡು ತೀರ್ಸ್ಕೊಂಡು ಹೋಗೋದು ಯಾರಿಲ್ಲಿ? ಧೈರ್ಯ ಇದ್ರೆ ನನ್ ಮುಂದೆ ಬನ್ನಿ. ನಮ್ ಗೌಡ್ರಿಗೇನೆ ಅಡ್ಬಿಡದೆ ದುಡ್ಡು ತೀರ್ಸ್ಕೊಂಡು ಹೋಗ್ತೀರಾ? ನೀನೇನೋ? ನೀನಾ?
ಏ, ನಾನ್ ಕಣೋ.
ನೀನಾ ನಿನ್ನ?
ಏಯ್, ನನ್ಗೆ ಯಾಕೆ ಕೊಡ್ದೆ? ನೀನ್ ಮಾಡ್ತೀನಿ ತಡಿ. ಕುಡ್ದಿದ್ದಲ್ಲ ಹೇಳ್ದೋಯ್ತು ನಿನ್ನ.
ಏಯ್, ನನಗೆ ಯಾರು ಇಲ್ಲಿ ಮುಟ್ಟಿದ್ದು, ನನ್ ಯಾರು ಇಲ್ಲಿ ಕೆಳಗೆ ಬೀಳ್ಸಿದ್ದು? ನಾ ಅವ್ರನ್ನ ಬಿಡೋದಿಲ್ಲ ಇವತ್ತು ನಾನು.
ಯಾಕೆ ಹೊಡ್ದೆ ನನ್ಗೆ ನೀನು?
ಏಯ್ ಇಬ್ರು ಬಿಡಿ ಬಿಡಿ. ನೀವು ಸುಮ್ಮನೆ ಸೈಡಲ್ಲಿ ಇರಿ ಗೌಡ್ರೆ, ಇಲ್ಲಾಂದ್ರೆ ನಿಮ್ಗೂ ನೋಡಿ ಈಗ ನಿಮ್ಗೆ ದುಡ್ಡು ತೀರ್ಸ್ಕೊಂಡ್ ಹೋಯ್ತಾನೆ ಅವನು. ಅಯ್ಯೋ, ನಂಗೆ ದುಡ್ಡು ತೀರ್ಸ್ಕೊಂಡಾಗಿಲ್ಲ ಬಾರು ಮರಿಯಾ, ಅವನಲ್ಲ.
ಏ ಬಿಟ್ರೋ, ನಾಟಕ ಆಡ್ತಾರೆ ಕುಡ್ಕೊಂಡು. ನಾನ್ ಕುಡ್ದಿದ್ದೀನ? ಇವನೇ ಕುಡ್ದಿದ್ದು, ಇವ್ ನಾನ್ ಕುಡ್ದಿದ್ದೀನ?
ನಾ ನನಗೆ ಹೊಡಿತೀಯೇನೋ? ಯಾರೋ ನೀನು? ನಿನ್ನಲ್ಲ ನಿನ್ನ ಅಪ್ಪನ ಹೊಡಿತೀನಿ.
ಇರು, ನೀನ್ ಮಾಡ್ತೀನಿ.
ಸುಮ್ಮನೆ ಸುಮ್ಮನೆ ಅವನೇನೋ ಕುಡ್ದಿದ್ದಾನೆ, ಹ್ಮ್, ಬಿಡು ಬಿಡು. ಅವನು ಅವ್ನಿಗೇನ್ ಮಾಡ್ತಿದ್ದಾನೆ ಅವನಿಗೆ ಗೊತ್ತಿಲ್ಲ. ಇರು ಸುಮ್ಮನೆ ಕೂರ್ಸಿ ಇಲ್ಲಿ, ಎಳ್ದು ಎಳ್ದು ಕೂರ್ಸಿ ಅವನ್ನ. ಬಿಡ್ರೋ, ನನ್ನ ನನ್ನ ಯಾರು ಅಂತ ನಮ್ಗೆ ಗೊತ್ತಿಲ್ಲ ನನ್ಗ. ನಾನು ನನ್ನ ಬಿಟ್ಟು ಬಿಡು ನನ್ನ ಪಾಡಿಗೆ. ನನ್ನ ಗೌಡ್ರಿಗೆ ಬೈತೀರ ನೀವೆಲ್ಲ. ನಾನು ಸಾರಿ ಕೊಡ್ತೀನಿ ರೀ ನಿಮ್ಗೆ. ಏ ಏ ರಮೇಶ, ಕಾಲಿಟ್ಕೊಂಡು ಕಾಲಿಟ್ಕೊ, ಕೈ ಹಿಡ್ಕೊ ನೀನು, ಎತ್ತು ಎತ್ತು ಅವ್ನ.
ಇರು, ಇವ್ನ ಮಾಡ್ತೀನಿ. ಇವ್ನು ನನಗೆ ಹೊಡೆದ. ಇರಿ, ಒಂದ್ ರಿವೆಂಜ್ ತೀರ್ಸ್ಕೊತೀನಿ.
ಆ ಮಾಡೋದು. ಅಯ್ಯೋ ನಿನ್ನ ನೀನೋ ಕುಡ್ದಿದ್ದಾನೆ ಬಿಡು, ಅವ್ನಿಗೆ ಗೊತ್ತಾಗ್ತಿಲ್ಲ. ಇಟ್ಕೊಂಡ ಇದು ಕೂರ್ಸಿ ಒಂದ್ ನಿಮಿಷ.
ಕೂರ್ಸೋದೇನ್ ಬೇಡ, ಇದು ಹೇಳ್ತೀನಿ. ಏ ಸುರೇಶ, ನಡಿ ಕುಡಿಯಕ್ ಹೋಗೋಣ ನಾವು ನಮ್ಮ ಪಾಡಿಗೆ.
ಹೌದಲ್ಲನೋ, ನಡೆ ನಡೆ ಹೋಗು ರಮೇಶ, ನೀನು ನಡೆ ಹೋಗೋಣ. ಅಯ್ಯೋ ಇಲ್ಲಿ ಏನೋ ಇಟ್ಕೊಬಿಟ್ಟಿದೆ ನೋಡೋ ರಮೇಶ. ರಮೇಶ, ನನ್ನ ಏನೋ ಇಲ್ಲಿ ಇಟ್ಕೊಬಿಟ್ಟಿದೆ, ದೆವ್ವ ಏನಾದ್ರೂ ಇದೆ ನೋಡ್ಬಾರೋ.
ಬಿಡಿ ಗೌಡ್ರೆ ಅಣ್ಣ, ಬಿಡಿ.
ಗೌಡ್ರ, ನೋಡ್ ನಮ್ಗ ದುಂತಿರ್ಸ್ಕೊಂಡು ಹೋದ್ರೆ ಏನಾದ್ರೂ ಹೇಳಿದ್ರೆ ನನಗ್ ಬಂದ್ ಹೇಳಿ, ಅವ್ರನ್ನ ನಾನು ಹುಟ್ಟಲ್ಲ ಅನ್ಸ್ಬಿಡ್ತೀನಿ. ಅರ್ಥ ಆಯ್ತಾ ಗೌಡ್ರೆ? ಬನ್ನಿ ಇವಾಗ ನಮ್ ಜೊತೆ. ಅಯ್ಯೋ ದೇವ್ರೆ, ನಿನಗೇನು ಹೇಳಲ್ಲ, ಬಾಯ್. ಓ ಈ ಕಡೆ ಇದ್ದಾರಾ? ಯಾಕೋ ನನ್ಗೆ ಕಂಪೂಜ್ ಕಂಪೂಜ್ ಆಗ್ಬಿಟ್ಟಿದೆ, ಕಂಪೂಜ್ ಕಂಪ್ಯೂಸ್ ಆಗುತ್ತೆಪ್ಪ. ಇನ್ನೂ ಸ್ವಲ್ಪ ನೈಂಟಿ ಹೊಡಿ. ಯಾರೋ ಈ ವಾಯ್ಸ್ನೆಲ್ಲೋ ಕೇಳಿದ್ದೀನಲ್ಲ. ವಾ ಇವರು ಬನ್ನಿ, ನೀವು ಹೋಗೋಣ. ಏ, ಏನೋ ಇದು ಶರ್ಟ್ ಹಾಕಿಲ್ಲ ಏನಿಲ್ಲ, ಬನ್ನಿ ನಾನೇ ಬಂದ್ಬಿಟ್ಟಿದ್ಯಾ? ಗೌಡ್ರೆ, ನಾವು ಹೋಯ್ತಾ ಇರೋದಲ್ಲಿಗೆ ಕುಡಿಯಕ್ಕೆ. ಅದು ಬಿಟ್ಟು ನಾನೇನು ಎಲ್ಲಾದ್ರೂ ಊರ್ ಸುತ್ತಕ್ ಹೋಯ್ತಾ ಇದ್ದೀನ? ನಾಲ್ಕು ಗೋಡೆ ಮಧ್ಯೆ ಕೂದ್ಬಿಟ್ಟು ಬರೋದು ಅಷ್ಟೇ ಕೆಲಸ ನಮ್ದು. ಅದಕ್ಕೆ ಶರ್ಟ್ ಎಲ್ಲ ಎಂತಕ್ಕ ನೋಡು. ಮನ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ಸಾಕು, ಏನಂತೀರಾ? ಹಾ, ಈ ಶರ್ಟ್ ಎಲ್ಲ ಯಾಕೆ? ಹೋಗ್ಲಿ ಬಿಡಪ್ಪ, ನೀನ್ ಹೇಳ್ದಂಗೆ ಆಗ್ಲಿ. ಈಗ ಏನ್ ಕುಡಿಯಕ್ ಬರ್ಬೇಕಾ? ನಡಿ ಹೋಗೋಣ ಎಲ್ರು. ಹೌದೌದು, ನಡೀರಿ ಎಲ್ಲ ಹೋಗೋಣ. ಎಣ್ಣೆನು ಸೋರನು ಎಂತ ಒಳ್ಳೆ ಫ್ರೆಂಡು, ಹಂಗನೆ ನಾವು ಎಲ್ಲರೂ ಫ್ರೆಂಡು. ಹೋಗಿನೋ ಪೆಗ್ಗು ಹಾಕೊಂಡು ಬರೋಣ, ಅಷ್ಟೊತ್ತಿಗೆ ನೈಟು ಆಗೋಯ್ತದ್ದೆ. ಮತ್ತೆ ಕುಡ್ದಿದ್ ದುಡ್ಡು ಯಾರು ಕೊಡ್ತಾರೆ? ನೀನ್ ಚಿಂತ ಮಾಡ್ಬೇಡ ಗೌಡ್ರೆ, ಬಾರ್ ಅಂಗಡಿಯವನು ನಮ್ಮ ಮಾವ. ಮಾವ ಅಂದ್ರೆ ಫ್ರೀಯಾಗಿ ಕೊಡ್ತಾನೆ, ನಡಿ ನಾಳೆ ನೋಡ್ಕೊಳ್ಳೋಣ. ಹಂಗಾದ್ರೆ ಬರ್ತೀನಿ, ಇಲ್ಲಾಂದ್ರೆ ನಾನೇ ಕೊಟ್ಟು ತುಪ್ಪ ತಗೊಳ್ಳೋದಾದ್ರೆ ನಾ ಬರೋದಿಲ್ಲ ಹೋಗು.
ನಾನು ಅಷ್ಟೇಪ್ಪ, ನಾನೇ ತಗೊಳ್ಳೋದಾದ್ರೆ ನಾ ಬರೋದಿಲ್ಲ.
ಬನ್ನಿ, ಯಾವುದೋ ಒಂದು ವ್ಯವಸ್ಥೆ ಇರ್ತದೆ, ಅಲ್ಲೇ ಹೋಗಿ ನಾವು ಕುಡಿಯೋಕ್ಕಿಂತ ಇಲ್ಲಿಗೆ ತರ್ತೀರ ನೋಡಿ. ಏನ್ ಮಾಡ್ತೀರಾ? ಅಲ್ಲೇ ಹೋಗಿ ಕುಡಿಯೋಣ, ಇಲ್ಲೇ ಕೂತ್ಕೊಂಡು ಕುಡಿಯೋಣ.
ಇಲ್ಲಿ ಬೇಡ ಬೇಡಪ್ಪ, ಹೋಗಿ ಅಲ್ಲೇ ಕುಡಿಯೋಣ ನಡಿ. ಸರಿ ಹೋಗೋಣ, ಇನ್ನೇನು ಇಲ್ಲ ನಿಂತ್ಕೊಂಡಿರೋದು, ಕುಡ್ದಿದ್ದೆಲ್ಲ ಇಳ್ದೋಗ್ಬಿಡ್ತು ಈ ನನ್ನ ಮಗನಿಂದ.
ನಿನ್ ಕೈ ಆದ್ರೂ ಇಳ್ಸೋ ಮರಯ್ಯ, ನಿಂದೇನೋ ಕುಡ್ದಿದೆ ಇಳ್ದಿಲ್ಲ ಮರಯ್ಯ, ನಿಂದು ಕೈ ಕೆಳಗಿಲ್ಸೋ ಫಸ್ಟು. ತಂದು ಬಾಯಿ ಹತ್ರ ಇಟ್ಟಿದ್ದಾನೆ ನಂದು.
ಹೇರಿ ಗೌಡ್ರೆ.
ಗೌಡ್ರೆ ಗೌಡ್ರ, ನಮ್ಮನ್ನೆಲ್ಲ ಮರ್ತು ಬಿಡ್ತೀರ ಬಿಡಿ ನೀವು ಕುಡ್ದ್ಮೇಲೆ. ನಾವ್ ಯಾರು ಅಂತ ನಿಮ್ಗೆ ಗೊತ್ತಿರಲ್ಲ ಕುಡ್ದ್ಮೇಲೆ ಗೌಡ್ರೆ. ಏ ಇಲ್ಲ ಬಿಡ ಕಣೋ, ನಿನ್ ಯಾಕೆ ಮರಿಲಿ ನಾನು? ನಡಿ, ನೀನ್ ಈಗ ಕೊಡ್ಸು, ನಿನ್ ಯಾಕೆ ಮರಿಲಿ ನಾನು? ಇನ್ನೊಂದಿನ ನಾನ್ ನಿಂಗೆ ಕೊಡಿಸ್ತೀನಿ ಅಷ್ಟೇ. ನೀವು ಕೊಡಿಸ್ತೀರ ಕೊಡಿಸ್ತೀರ ಬಿಡಿ, ನಾನು ಹೇಳ್ನ ಇಲ್ಲ ಅಂತ. ನನಗೆ ಏನ್ ಬೇಕು ಏನು ಕುಡಿಬೇಕು ಗೊತ್ತಾಯ್ತಲ್ಲ. ಈ ಅಲ್ಲೋದ್ರೆ ಎಲ್ಲ ಗೊತ್ತಾಯ್ತದೆ, ಇಲ್ಲಿ ಏನು ನನ್ನ ತಲೆ ಓಡ್ತಾ ಇಲ್ಲ, ತಲೆ ಚಾಣೆ ಮಂಡೆ ಆಗಿದೆ. ಫಸ್ಟ್ ನಡೀರಿ ಹೋಗೋಣ.
ನಡೀರಪ್ಪ ಹೋಗೋಣ, ಇಲ್ಲೇ ನಿಂತ್ಕೊಂಡಿರೋದು.
ಇಲ್ಲ ಮರಿ ಮರಿ ಒಂದು ಫುಲ್ ಬಾಟ್ಲು ಇವ್ರಿಗೆಲ್ಲ ಏನೇನು ಬೇಕಾದೆಲ್ಲ ಕೊಡ್ ಮರಿ.
ನನಗೊಂದು ಫುಲ್ ಬಾಟ್ಲು.
ನಿನಗೆ ಹೆಂಗೋ ಮರಿಯ? ನನಗೆ ಫುಲ್ ಏನು ಬೇಡ.
ನನಗೂ ಬೇಡ, ನನಗೆ ಸಾಕು.
ಏ ಸುರೇಶ, ನೀನು ಮೊದಲೇ ಟೈಟ್ ಆಗಿದ್ಯಾ, ಸ್ವಲ್ಪ ಕುಡಿಯೋ ಸಾಕು. ಫುಲ್ ಸ್ಟಡಿ ಸ್ಟಡಿ ಆಗಿದ್ದೀನಿ ಗೌಡ್ರೆ, ನೀವು ಸುಮ್ಮನೆ ಇರಿ. ಏ ಹೋಗೋ, ಏನಾದರೂ ಮಾಡ್ಕೋ, ನಿನ್ನ ಇಷ್ಟ.
ಏನೋ ಆಯ್ತು, ಯಾಕೋ ಅಳ್ತಾ ಇದೀಯಾ ರಮೇಶ?
ಕುಡಿಯೋರು ಕುಡಿತಾ ಇದೀವಿ, ಒಂದೇ ಒಂದು ಉಪ್ಪಿನಕಾಯಿ ಸೈಡಿಗೆ ಒಂದೇ ಒಂದು ಲೆಗ್ ಪೀಸ್ ಇಲ್ಲಲ್ಲ ಗೌಡ್ರೆ.
ಅಯ್ಯೋ, ಇದು ಕಳ್ತಾ ಇದೀಯ ನೀನು? ಇರ್ಲಿ, ಪರವಾಗಿಲ್ಲ, ಕೂಡಿ, ಏನಾಗಲ್ಲ. ಏನಾಯ್ತು ಮರಿ ಅವನಿಗೆ? ಅಯ್ಯೋ, ಯಾಕೆ ಹಿಂಗೆ ಎಲ್ಲ ಹೊಡೆದಾಕ್ದ? ನಾನು ಯಾರು? ನಾನು ಯಾರು? ನಾನು ಕೆಳಗೆ ಕೂತ್ಕೊಂಡು ಕುಡಿಬೇಕು, ನೀವೆಲ್ಲ ಮೇಲೆ ಕೂತ್ಕೊಂಡು ಕುಡಿಬೇಕಾ? ಹಾ, ನಿಮ್ಮ ಏನ್ ಮಾತು ನೋಡಿ. ಏನ್ ನಾನು ನನ್ನ ಮನೆ ಕೆಲ್ಸದವನ? ನಾನು ಕೆಳಗೆ ಕೂರ್ಬೇಕು, ನೀವು ಆರಾಮಾಗಿ ಸೀಟಲ್ಲಿ ಕೂತ್ಕೊಂಡು ನಾಟಕ ಆಡ್ತಿದ್ದೀರಾ. ಅದೆಲ್ಲ ನನ್ನ ಹತ್ರ ಬೇಡ ನೋಡಿ, ನನ್ಗೆ ಇಷ್ಟ ಆಗಲ್ಲ. ಇವನೊಬ್ಬ ಉಪ್ಪಿನಕಾಯಿ ಇಲ್ಲ, ಚಿಕನ್ ಪೀಸ್ ಇಲ್ಲ ಅಂತ ಅಳ್ತಾ ಕೂತಿದ್ದಾನೆ. ಇವನ್ನ ಫಸ್ಟು ಕಳಗಿಸಿ. ಲೋ ಇಳಿಯೋ ಬೇವಸಿ ನನ್ನ ಮಗನೇ, ನೀವೆಲ್ಲ ಇದ್ದೀರಲ್ಲ ಒಂಥರ, ನೀವೆಲ್ಲ ಇದು ಹೆಂಗಂದ್ರೆ, ಥೋ, ನಿಮ್ಮ ಬಗ್ಗೆ ಮಾತಾಡೋಕೆ ಅಸಹ್ಯ ನನಗೆ. ಥೋ, ನಾಯಿ ನನ್ನ ಮಕ್ಳ. ಏನ್ ಹೇಳ್ತಿದ್ಯಲ್ಲ ನಾಯಿ ನನ್ನ ಮಗನೇ? ಯಾರ್ಗೆ ಹೇಳ್ತಾ ಇದೀಯಾ? ಬಾ, ಒಂದ್ ಕೈ ನೋಡೇ ಬಿಡೋಣ ನಾನ ನೀನಾ ಅಂತ. ಹಾ, ಯಾರ್ ನಾಯಿ ನನ್ನ ಮಕ್ಳು? ನೀವಲ್ಲ, ನಿನ್ನ ನೀವ ನೀವಲ್ಲ ಮಾಡ್ತೀನಿ ಇರು ನೀನು. ಯಾವನ ನಾಯಿ ನನ್ನ ಮಗ ನನ್ನ ಮುಟ್ಟವನು, ನೀವು ಅದು ಕೊಲೆ ಮಾಡೇ ಹೋಯ್ತೀನಿ ತಡಿ. ನಾನು ಜೈಲಿಗೋದ್ರೂ ಪರವಾಗಿಲ್ಲ. ಎಷ್ಟಿರ್ಬೇಕು ನಿನ್ಗೆ ಲೋಪರ್ ನನ್ನ ಮಗನೇ, ನನ್ಗೆ ಬೈತೀಯಾ?
ಇನ್ನೊಂದು ನಾಲ್ಕು ಇನ್ನೊಂದು ನಾಲ್ಕು ಗೌಡ್ರೆ, ಅವ್ನು ಹೆಂಗ್ ಮಾತಾಡಿದ್ ನಾನು ನೋಡಿ.
ಕುಡ್ದ್ಬಿಟ್ಟು ಹೆಂಗ್ ಆಡ್ತಾ ಇದ್ದೀರಾ ನೀವೆಲ್ಲ? ಹಾ, ಕುಡ್ದ್ಬಿಟ್ಟು ಹಿಂಗ್ ಆಡ್ತಾರ? ಥೂ.
ನೋಡು, ನಾನು ಸೈಲೆಂಟ್ ಆಗಿದ್ರೆ ರಮೇಶ ವೈಲೆಂಟ್ ಆದ ರಾವಣ ರಾವಣನನ್ನ ತುಂಡೆ ಸಾಯಿಸ್ಬಿಡ್ತೀನಿ.
ಯಾರು ಒಬ್ರು ನನ್ನ ಮಗ ನನ್ನ ತಂದು ಸಾಯಿಸೋದು? ಬಾರ ನಿನ್ನ, ನಾನು ನೀನು ನೋಡೇ ಬಿಡೋಣ, ಬಾರ ಬಾರ ನೀನು.
ಏ, ಯಾಕೆ ಜಗಳಾಡ್ತಿದ್ದೀರಾ ಗೌಡ್ರೆ? ಏ ಸುರೇಶ, ಸುಮ್ಮನೆ ರೀ, ಯಾಕೆ ಜಗಳಾಡ್ತಿದ್ದೀರಾ ಬಿಡಿ. ಆ, ಹೊರಗಡೆ ಜಗಳಾಡಿ, ಇಲ್ಲೆಲ್ಲ ಬೇಡ, ಜನ ಇದ್ದಾರೆ ನೋಡಿ. ಹೋಗಿ ಹೋಗಿ ಹೊರಗಡೆ ಹೋಗಿ.
ಹುಚ್ಚು ನನ್ನ ಮಗ ಕುಡ್ದ್ಬಿಟ್ಟು ಹೆಂಗೆ ಹೆಂಗ್ ಮಾತಾಡ್ತಾನೆ ನೋಡಿ, ಇವನ್ನ ತಿಥಿನೇ ಮಾಡ್ತಿದ್ದೆ ಈಗ.
ಹೋಗ್ಲಿ ಬಿಡಿ, ಅವ್ನು ಏನು ಮಾತಾಡ್ತಾನೆ ಅಂತ ಅವನಿಗೆ ಗೊತ್ತಿರಲ್ಲ. ಮೇಲೆ ಕರ್ಕೊಂಡು ಹೋಗಿ ಈಗ ಮನೆಗೆ. ಈಗ ಜಗಳ ಎಲ್ಲ ಮಾಡಬೇಡಿ, ಹೋಗಿ ಹೋಗಿ. ದುಡ್ಡು ನಾಳೆ ಬಂದು ಇಸ್ಕೋತೀನಿ ನಾನು, ನಂಗೆ ಗೊತ್ತಿದೆ. ಹೋಗಿ ಹೋಗಿ.
ಹ್ಮ್ ಬಂದ್ರ ಹೋಗೋಣ. ಇವ್ನ ಎತ್ಕೊಳ್ಳಿ, ಬಂದ್ರ ಹಿಡೀರ ಇವ್ನ, ಹಂಗೆ ಎತ್ಕೊಂಡು ಹೋಗಿ ಮನೆ ಹತ್ರ ಹಾಕೊಂಡು ಹೋಗೋಣ.
ಅವನಿಲ್ಲ ಸಾಯ್ಲಿ ಬಿಡಿ, ನಡೀರಿ.
ಏ, ಹಂಗೆಲ್ಲ ಮಾಡ್ಬಾರ್ದು, ಅವ್ನು ನಮ್ಮ ಫ್ರೆಂಡ್ ಇದ್ದಾನೆ, ಬಾ ಕರ್ಕೊಂಡು ಹೋಗೋಣ.
ನಾವ್ ಫ್ರೆಂಡ್ ಅಂತೀವಿ, ಅವ್ನು ನೋಡಿ ಹೆಂಗೆ ಮಾತಾಡ್ತಾನ ಮತ್ತೆ ಗೌಡ್ರೆ. ನಡೀರೋ ನಡೀರಿ.
ಎದೋಳ ಮೇಲೆ ಎತ್ತೋಳ.
ಅಯ್ಯಪ್ಪ, ಎಣ ಬರ ಇದ್ದಾನೆ ಗೌಡ್ರೆ ಅವನು.
ಕುಡಿಯೋದು ಕುಡಿದ್ಬಿಡ್ತಾರೆ, ಏನು ಮಾಡೋದು ಗೊತ್ತಿರೋರು ಬೇರೆ. ಹೆಂಗೆ ಕೇಳೋದು ಈ ಜಗಳದಲ್ಲಿ? ಮತ್ತೆ ದುಡ್ಡನ್ನ ನಾಳೆ ಕೇಳ್ಕೊಂಡ್ರಾಯ್ತು. ಸಾಯ್ಲಿ ಬಿಡು, ಹೋಗ್ಲಿ, ನಾಳೆ ಬಂದೇ ಬರ್ತಾರಲ್ಲ, ಅವಾಗ ಅದಕ್ಕಿಂತ ಮುಂಚೆಗೆ ಕೇಳ್ಕೊಬಿಡೋಣ.
ಯಾರು ಇಷ್ಟೊತ್ತಿಗೆ?
ಕೂರ್ಸ ಕೂರ್ಸ ಇಲ್ಲಿ.
ಅಲ್ಲೇ ಬಿಸಾಡ್ಬೇಕಿತ್ತು, ಇವನ್ ಯಾಕೆ ತಂದ್ರೆ ಏನ?
ನೀನು ಸರಿಯಾಗಿ ಹೇಳ್ತೀಯ ನೋಡು. ನೋಡಿ, ಇವನ್ನ ಎತ್ಕೊಬರೋಷ್ಟಿಗೆ ನಾನು ಕುಡ್ದಿದ್ದೆಲ್ಲ ಇಳ್ದು ಹೋಗ್ಬಿಡ್ತು. ಏ,
ಒಂದ್ ಸ್ವಲ್ಪ ಕುತ್ಕೋತೀನಿ ನೀರು ಗೌಡ್ರೆ.
ನೀನು ನಿನ್ನ ಎತ್ಕೊಬರೋದು, ಇವನ್ನ ಎತ್ಕೊಬರೋದು, ಎರಡು ಹೆಣಗಳನ್ನ ಎತ್ಕೊ ಬಂದಂಗಾಯ್ತು ನನ್ಗೀಗ.
ನಾನ್ ಎತ್ಕೊಂಡ್ ಬಂದಿದ್ದಲ್ಲ ಗೌಡ್ರೆ ಏನ.
ಹೋಗೋ ಮರಿಯಾ, ನಡಿ ಹೋಗೋಣ.
ಹ್ಮ್, ಬನ್ನಿ.
ಅಯ್ಯೋ ರಮೇಶಣ್ಣ, ನಿಮ್ಮ ಮನೆ ಈ ಕಡೆ ಅಲ್ಲ, ಆ ಕಡೆ ಆ ಕಡೆ.
ಹೌದಾ ತಂಗಿ, ಸರಿ.
ನೀವಿಬ್ರು ಇದ್ರೆ ಸಾಕು ನೋಡಿ.
ಗೌಡ್ರೆ ಬನ್ನಿ.
ಆ ಬಂದೇ ಇರು ಮರೆಯ.
ಶಿವಣ್ಣ ಇದ್ದಾರಾ?
ಹ್ಞೂ ಇದ್ದಾನೆ ಅವನು, ನಾನು ಹೇಳ್ಕೊ ಬಂದೆ ಇವ್ರಿಬ್ರನ್ನ.
ನೀವ್ಯಾಕೆ ಗೌಡ್ರೆ ಇವ್ರ ಜೊತೆ ಹೋಗಿದ್ರಿ?
ಅಯ್ಯೋ ನಿನ್ ಗಂಡನಿಂದಮ್ಮ.
ಇವ್ರ ಜೊತೆ ಸೇರಿ ನೀವು ಹಾಳಾಗ್ತೀರಾ ಅಂತ ಅಲ್ಲಿ ಲಿಂಗಮ್ಮಕ್ಕ ಬೈತಾರೆ, ಹೋಗಿ.
ಅಯ್ಯೋ ಅವಳೇನಂತಾಳೆ ಬಿಡು. ಹ್ಮ್, ನಾವಿನ್ನು ಹೊರಡ್ತೀವಿ, ಹುಷಾರಮ್ಮ. ಏ ಬಾರೋ ಮರಿಯಾ.
ನಡೀರಿ ಗೌಡ್ರೆ, ನಿಮ್ಮ ಮುಂದೆ ನಾ ಬರ್ತೀನಿ.
ನನ್ನಿಂದೆ ಬರ್ಬೇಡ, ನಿನ್ ಮನೆಗೆ ಹೋಗು, ನಾನು ನನ್ನ ಮನೆಗೆ ಹೋಗ್ತೀನಿ, ಇವ್ರು ಇವ್ರ ಮನೆಗೆ ಹೋಗ್ತಾರೆ.
ನಮ್ಮ ಮನೆಗೆ ಹೋಗ್ತೀನಿ, ನಡೀರಿ.
ಆ, ಅಮ್ಮ ಯಾರು ನಂಗೆ ಹೊಡೆದು ಬೇವಾಸಿಗಳು.
ಸಾಯಿ ಮಲ್ಕೊಂಡಿಲ್ಲೇ.
ನೋರೇ, ನನ್ನ ಹತ್ರ ಜಾಸ್ತಿ ಮಾತಾಡ್ಬೇಡ, ನೀನು ಮಾತಾಡೋ ನೀನು ಅಲ್ಲೇ ಎದ್ದು ತುಂಡು ಸಾಯಿಸ್ಬಿಡ್ತೇನೆ ಅಷ್ಟೇ ಇವಾಗ.
ಎದಳಕ್ಕೆ ಶಕ್ತಿ ಇಲ್ಲ, ಇಲ್ಲಿ ತುಂಡು ಸಾಯಿಸ್ಬಿಡ್ತಾರಂತೆ. ನಾನೇ ಇವಾಗ ನಿಮ್ಮನ್ನ ಅದೇ ಕೆಲಸ ನಾನು ಮಾಡ್ತೀನಿ ಇವಾಗ ನೋಡಿ.
ಓಹ್ ಓ.
ಸುಮ್ಮನೆ ಸೈಲೆಂಟ್ ಆಗಿ ಮಲ್ಕೊಳ್ಳಿ, ನಾಳೆ ನಾನೆಲ್ಲ ಹೋಗ್ಬೇಕು.
ಹೋಯ್ತೀಯ ಬಿಡಮ್ಮ, ನೀನು ಹೋಯ್ತೀಯ, ಎಲ್ಲಾನು ಬಿಟ್ಟು ಹೋಯ್ತೀಯ, ಎಲ್ಲ ಬೇರೆ ಹಾಸ್ಟೆಲ್ಗೆ ಸೇರ್ಸಿದ್ಯಾ. ಏನು ಮನೇಲಿ ಒಂದು ಮಕ್ಳಿಲ್ಲ, ನಾ ಇನ್ನೇನ್ ಮಾಡ್ಲಿ, ಕುಡಿಯೋಣ ಬರೋಣ ಅಷ್ಟೇ ನನ್ನ ಜೀವನ.
ಈಗ ಸ್ಟಾರ್ಟ್ ಆಯ್ತು ಅಳಕ್ಕೆ.
ನನ್ನಂತೆ ಚೊರಲ್ಲ.
ಹ್ಞೂ, ನೀವು ಸರಿ ಇದ್ದೀರಲ್ಲ, ಅದಕ್ಕೆ ನಾನು ಸರಿ ಇಲ್ಲ ಅಷ್ಟೇ.
ಬಾಗ ಬಾ ಕೊಡ್ಬೇಡಣ್ಣ, ನಾನು ಅದ್ರ ಇವಾಗ ಏನು ಮಾಡ್ತೀನೋ ಗೊತ್ತಿಲ್ಲ.
ನನಗೀಗ ತಲೆ ತಿಂತಾ ಇರಬೇಡಿ ನೋಡಿ, ಇವಾಗ ಎಂತ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಉಸಿರು ಬಂದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ ಈಗ.
ಕೊಲ್ತೀಯಾನೆ ಕೊಲ್ಲು ಬಾ.
ಏನಾದ್ರು ಮಾಡ್ಕೊಂಡು ಹಾಳೋಗಿ.
ಅನಾಥ ಮಗುವಾದೆ ನಾನು, ಆತನು ಅಮ್ಮನೂ ಇಲ್ಲ, ಅದರ ಮುದಿಸೋರಿಲ್ಲ.
ಎಂತಿ ಹುಚ್ಚಿ ತರ ಆಡ್ತಾಳೆ, ಎಲ್ಲೋ ಸಣ್ಣದ್ರಲ್ಲಿ ಹುಚ್ಚು ನಾಯಿ ಕಡ್ದಿತ್ತು.
ರಾಮ ರಾಮ, ಕಿವಿ ಕೇಳಕ್ ಆಗ್ತಾ ಇಲ್ಲ.
ಏನಿದು?